ಜಾತಿ ಜನಗಣತಿಗೆ ಯಾವುದೇ ಅಡ್ಡಿ ಇಲ್ಲ, ತಡೆಯಾಜ್ಞೆ ನೀಡೋದಕ್ಕೆ ಹೈಕೋರ್ಟ್ ನಕಾರಾತ್ಮಕವಾಗಿ ವರ್ತಿಸಿದೆ. ತಡೆ ಕೋರಿ ಸಲ್ಲಿಕೆಯಾಗಿದ್ದಂತ ಐದು ಪಿಐಎಲ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು, ಆದರೆ ಸದ್ಯಕ್ಕೆ ತಡೆಯಾಜ್ಞೆ ನೀಡೋದಕ್ಕೆ ಹೈಕೋರ್ಟ್ ನಕಾರ ಅಂದಿದೆ. ಡಿಸೆಂಬರ್ ಎರಡನೇ ವಾರಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಕೆಲವೊಂದು ಷರತ್ತು ಹಾಕಿ ಹೈಕೋರ್ಟ್ ಮಧ್ಯಂತರ ಆದೇಶವನ್ನ ಕೊಟ್ಟಿದೆ. ಈಗಾಗಲೇ ಜಾತಿ ಜನಗಣತಿ ನಡಿಬಾರದು ಅಂತೇಳಿ ಅನೇಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲಿ ಐದು ಪಿಐಎಲ್ ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು, ಜಾತಿ ಜನಗಣತಿ ನಡೆಸಬಾರ್ದು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತಡೆಯಾಜ್ಞೆ ನೀಡೋದಕ್ಕೆ ಹೈಕೋರ್ಟ್ ನಕಾರ ಅಂತ ಹೇಳಿದೆ. ತಡೆ ಕೋರಿ ಸಲ್ಲಿಕೆಯಾಗಿದ್ದಂತ ಒಟ್ಟು ಐದು ಪಿಐಎಲ್ ಸದ್ಯಕ್ಕೆ ಇನ್ನೂ ಕೂಡ ಯಾವುದೇ ತಡೆಯಾಜ್ಞೆ ಕೋರ್ಟ್ನಿಂದ ಹೊರಬಿದ್ದಿಲ್ಲ. ಕೆಲವೊಂದು ಷರತ್ತು ಹಾಕಿ ಹೈಕೋರ್ಟ್ ಮಧ್ಯಂತರ ಆದೇಶವನ್ನ ಕೊಟ್ಟಿದೆ. ಹಾಗಾಗಿ ಜಾತಿ ಜನಗಣತಿ ಸಮೀಕ್ಷೆ ಈಗಾಗಲೇ ಶುರುವಾಗಿದೆ, ನೀವು ಗಮನಿಸ್ತಾ ಇದ್ದೀರಾ ಸೋಮವಾರದಿಂದಾನೆ. ಕೆಲವು ಕಡೆ ತಾಂತ್ರಿಕ ದೋಷಗಳು, ಸರ್ವರ್ ಪ್ರಾಬ್ಲಮ್, ಶಿಕ್ಷಕರೇ ಗೊಂದಲಕ್ಕೊಳಗಾಗ್ಬಿಟ್ಟಿದ್ದಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಜಾತಿ ಜನಗಣತಿ ಮಾಡ್ಬೇಕೋ ಮಾಡಬಾರ್ದು ಅನ್ನುವಂಥ ಒಂದು ಪ್ರಶ್ನೆ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಸಲ್ಲಿಕೆ ಮಾಡ್ತಾನೆ ಇದ್ರು. ಈಗ ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಕೋರ್ಟ್ಗೆ ಹೋಗಿರುವಂಥದ್ದು, ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇರುವಂಥದ್ದು. ಇನ್ನೂ ಕೂಡ ಅದರಿಂದ ಯಾವುದೇ ತಡೆಯಾಜ್ಞೆ ಹೊರಬಿದ್ದಿಲ್ಲ, ಕೋರ್ಟ್ನಿಂದ ನಕಾರಾತ್ಮಕವಾಗಿಯೇ ವರ್ತಿಸಿದೆ. ಬಟ್ ನೋಡೋಣ, ಕೋರ್ಟ್ ಅಂತಿಮವಾಗಿ ಇನ್ನೂ ಏನು ಹೇಳಿಲ್ಲ. ತಡೆಯಾಜ್ಞೆ ನೀಡೋದಕ್ಕೆ ನಕಾರ ಅನ್ನೋದು ಗೊತ್ತಾಗ್ತಾ ಇದೆ ನಿಜ, ಆದರೆ ಅಂತಿಮವಾಗಿ ಆದೇಶವನ್ನ ಹೊರಡಿಸಿಲ್ಲ ಜಾತಿ ಜನಗಣತಿ ಮಾಡಿ ಅಥವಾ ಮಾಡಬೇಡಿ ಅನ್ನೋದ್ರ ಬಗ್ಗೆ. ಆದರೆ ಜಾತಿ ಜನಗಣತಿ ಅಂತೂ ನಡೀತಾ ಇದೆ, ಶಿಕ್ಷಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಇಲ್ಲಿ. ಕಾರಣ ಆ ಆ್ಯಪ್ಗಳಿಂದ ಸರಿಯಾಗಿ ಸರ್ವರ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ, ಸರಿಯಾಗಿ ಡೇಟಾ ಕಲೆಕ್ಟ್ ಮಾಡೋದಕ್ಕೆ ಆಗದೆ ಇರೋದ್ರಿಂದ ಪಾಪ ಪೇಚಿಗೆ ಸಿಲ್ಕೊಂಡ್ಬಿಟ್ಟಿದ್ದಾರೆ ಶಿಕ್ಷಕರು. ಇನ್ನು ಈ ದತ್ತಾಂಶವನ್ನ ಸರ್ಕಾರ ಸೇರಿದಂತೆ ಯಾರಿಗೂ ಕೂಡ ಬಹಿರಂಗ ಪಡಿಸಬಾರ್ದು ಅಂತೇಳಿ ಕೂಡ ಕೋರ್ಟ್ ಹೇಳಿದೆ. ದತ್ತಾಂಶದ ಗೌಪ್ಯತೆಯನ್ನ ಒಬಿಸಿ ಆಯೋಗ ರಕ್ಷಣೆ ಮಾಡಬೇಕು ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಜನರು ಸ್ವಯಂ ಪ್ರೇರಣೆಯಿಂದ ನೀಡಿದ್ರೆ ಮಾತ್ರ ಮಾಹಿತಿ ಪಡ್ಕೊಳ್ಬೇಕು, ಈ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು, ಮಾಹಿತಿ ನೀಡುವಂತೆ ಯಾವುದೇ ಒತ್ತಡ ಹೇರಬಾರ್ದು ಅಂತ ಕೂಡ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಅಂದ್ರೆ ಇಲ್ಲಿ ಜಾತಿ ಜನಗಣತಿ ಮಾಡಬಾರ್ದು ಅಂತ ಹೈಕೋರ್ಟ್ ಹೇಳಿಲ್ಲ, ಆದ್ರೆ ಜಾತಿ ಜನಗಣತಿ ಅಥವಾ ನೀವು ಈ ಸಮೀಕ್ಷೆ ಏನ್ ಮಾಡ್ತೀರಿ, ಮಾಡುವಂತ ಸಂದರ್ಭದಲ್ಲಿ ಡೇಟಾ ಕಲೆಕ್ಟ್ ಮಾಡುವಾಗ ಈ ಡೇಟಾ ಕೊಡಬೇಕು, ಇದು ಸಮೀಕ್ಷೆಗೆ ಒಳಗಾಗ್ಲೇಬೇಕು ಅಂತ ಒತ್ತಡ ಹೇರುವಂತಿಲ್ಲ ಅಂತೇಳಿ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಅಂದ್ರೆ ಕೆಲವೊಂದು ಷರತ್ತುಗಳನ್ನ ಹಾಕಿದೆ. ಜೊತೆಗೆ ನೀವೇನು ಈ ಸಮೀಕ್ಷೆಯನ್ನ ಮಾಡ್ತೀರಿ, ಇದು ಸರ್ಕಾರ ಬಹಿರಂಗ ಪಡಿಸಬಾರ್ದು ಅಂತ ಕೂಡ ಹೇಳಲಾಗ್ತಾ ಇದೆ.
ಆ ನಿಟ್ಟಿನಲ್ಲಿ ಸಮೀಕ್ಷೆ ಆಗಬೇಕು ಅಂತ. ಸಮೀಕ್ಷೆ ಅದ್ರ ಪಾಡಿಗೆ ಅದು ಆಗ್ತಾ ಇದೆ. ಮತ್ತೊಂದು ಕಡೆ ಸಾರ್ವಜನಿಕ ಹಿತಾಸಕ್ತಿಗಳನ್ನು ಕೂಡ ಹಾಕಲಾಗ್ತಾ ಇದೆ. ಹೈಕೋರ್ಟ್ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಕೈಗೆತ್ಕೊಂಡು ವಿಚಾರಣೆ ನಡೆಸಿದ್ದು, ಸದ್ಯ ಈಗ ತಡೆಯಾಜ್ಞೆ ಏನು ಹೊರಡಿಸಿಲ್ಲ. ಕೆಲವೊಂದು ಷರತ್ತುಗಳೊಂದಿಗೆ ಜಾತಿ ಜನಗಣತಿ ಅಥವಾ ಸಮೀಕ್ಷೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆ ಷರತ್ತುಗಳನ್ನ ಗಮನಿಸ್ಕೊಂಡು ಆ ಷರತ್ತುಗಳನ್ನ ಆಧಾರವಾಗಿ ಇಟ್ಕೊಂಡೇ ಸಮೀಕ್ಷೆಯನ್ನ ಮಾಡಬೇಕಾಗುತ್ತೆ. ಷರತ್ತುಗಳನ್ನ ನೀವು ಗಮನಿಸ್ತಾ ಇದ್ದೀರಾ ಸ್ಕ್ರೀನ್ನಲ್ಲಿ. ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕಾಗುತ್ತೆ, ಡೇಟಾ ಕೊಡಲೇಬೇಕು ಅಂತ ಒತ್ತಾಯ ಮಾಡುವಂತಿಲ್ಲ. ಮಾಹಿತಿ ನೀಡಿದ ನಂತರ ಅದನ್ನ ಎಲ್ಲೂ ಕೂಡ ಬಹಿರಂಗ ಪಡಿಸೋದಕ್ಕೆ ಹೋಗಬಾರ್ದು. ದತ್ತಾಂಶವನ್ನ ಸರ್ಕಾರ ಸೇರಿ ಯಾರಿಗೂ ಬಹಿರಂಗ ಪಡಿಸಬಾರ್ದು ಅನ್ನುವಂಥದ್ದು. ದತ್ತಾಂಶದ ಗೌಪ್ಯತೆಯನ್ನ ಒ ಬಿ ಸಿ ಆಯೋಗ ರಕ್ಷಣೆ ಮಾಡಬೇಕು ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಈ ಎಲ್ಲ ಅಂಶಗಳನ್ನ ಆಧಾರವಾಗಿಟ್ಕೊಂಡೇ ಸಮೀಕ್ಷೆಯನ್ನ ಮಾಡಬೇಕಾಗುತ್ತೆ. ಬೆಂಗಳೂರು ಹೊರತುಪಡಿಸಿ ಬೇರೆ ಎಲ್ಲ ಕಡೆ ಕೂಡ ಈಗ ಸಮೀಕ್ಷೆ ಆಗ್ತಾ ಇದೆ. ಬಟ್ ಶಿಕ್ಷಕರಿಗೆ ಇಲ್ಲಿ ಸರಿಯಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಆ ಆ್ಯಪನ್ನು ಬಳಸೋದಿರ್ಬೋದು ಅಥವಾ ಸರ್ವರ್ ಪ್ರಾಬ್ಲಮ್ ಬಂದಾಗ ಏನು ಮಾಡಬೇಕು, ಹೀಗಾಗಿ ಕೆಲವು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು ಕೂಡ ಆಗ್ತಾ ಇವೆ. ದಸರಾ ರಜೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದಂಥ ಶಿಕ್ಷಕರಿಗೆ, ಟೀಚರ್ಸ್ಗೆ ಈಗ ಈ ಸಮೀಕ್ಷೆಯೇ ಒಂದು ರೀತಿಯಾಗಿ ಪೇಚಿಗೆ ಸಿಲುಕಿಸಿದಂತೆ ಆಗ್ಬಿಟ್ಟಿದೆ. ಸದ್ಯ ಈಗ ಹೈಕೋರ್ಟ್ನಲ್ಲಿ ಸಮೀಕ್ಷೆಯನ್ನ ತಡಿಬೇಕು, ಸಮೀಕ್ಷೆಯನ್ನ ವಿರೋಧಿಸಬೇಕು ಅಂತ ಏನು ಪಿ ಐ ಎಲ್ ಹಾಕ್ಕೊಂಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕೆಲವೊಂದು ಷರತ್ತುಗಳನ್ನು ಹಾಕಿದೆ.